ಚಿನ್ನ, ಒಂದ್ ಮಾತ್ರ ಹೇಳ್ತೀನಿ, ಇಲ್ಲಿ ಯಾರು ಕೆಟ್ಟವರಲ್ಲ, ಯಾರು ಒಳ್ಳೆಯವರಲ್ಲ, ಎಲ್ಲ ಪರಿಸ್ಥಿತಿ. ಒಳ್ಳೆ ಕೊಡು, ಒಳ್ಳೆ ತಗೋ, ಗಿವ್ ಗುಡ್ do good, ಮರ್ಯಾದೆ ಕೊಟ್ ಮರ್ಯಾದೆ ಇಸ್ಕೋ. ಹೇಳ್ತೀನಿ ಚಿನ್ನ, ನಿನಗೆ ಹೇಳ್ತೀನಿ ಚಿನ್ನ, ಉಗ್ರಂ ವೀರಂ ಯಾವಾಗ ಅಂದ್ರೆ ನಿನ್ಗೆ ಹೇಳ್ತೀನಿ ಚಿನ್ನ ನಾನು ಬೇಗ. ಈಗ ಸದ್ಯಕ್ಕೆ ಇನ್ನು ಒಳ್ಳೊಳ್ಳೆ ಪಿಕ್ಚರ್ ಬರ್ತದೆ. ಈಗ ಪ್ರಶಾಂತ್ ಅವ್ರದ್ದು ಸಲಾರ್ ಬರ್ತಾ ಇದೆ, ಈಗ ಅದು ಚೆನ್ನಾಗಿ ಓಡ್ಬೇಕಲ್ವಾ, ಚೆನ್ನಾಗಿ ಓಡ್ಬೇಕಲ್ವಾ, ಅದನ್ನ ಚೆನ್ನಾಗಿ ನಿಲ್ಲಿಸ್ಕೊಡಿ. ಆಮೇಲೆ ಇವಾಗ ಕಾಟೇರ ಬರ್ತಾ ಇದೆ, ಕಾಟೇರ ರಿಲೀಸ್ ಆಗ್ತಾ ಇದೆ, ಅದನ್ನ ನಿಲ್ಲಿಸ್ಕೊಡಿ. ಮೊನ್ನೆ ಯಶ್ ಅವ್ರದ್ದು ಟಾಕ್ಸಿಕ್ ಬಂತು, ಅದನ್ನು ನಿಲ್ಸ್ಕೋಬೇಕು. ಚಿನ್ನ, ಒಂದ್ ಮಾತ್ರ ಹೇಳ್ತೀನಿ, ಇಲ್ಲಿ ಯಾರು ಕೆಟ್ಟವರಲ್ಲ, ಯಾರು ಒಳ್ಳೆಯವರಲ್ಲ, ಎಲ್ಲ ಪರಿಸ್ಥಿತಿ. ಒಳ್ಳೆ ಕೊಡು, ಒಳ್ಳೆ ತಗೋ, ಗಿವ್ ಗುಡ್ do good, ಮರ್ಯಾದೆ ಕೊಟ್ ಮರ್ಯಾದೆ ಇಸ್ಕೋ. ಅಷ್ಟೇ ಜೀವನ. ಎಲ್ರು ಜಾಲಿಯಾಗಿರೋಣ, ಎಲ್ರು ಖುಷಿಯಾಗಿರೋಣ. ಜೈ ಹಿಂದ್, ಜೈ ಭುವನೇಶ್ವರಿ. Lots of love to each and every. Thank you ಮಮ್ಮ.
So thank you, thank you so much sir. ಮತ್ತೊಮ್ಮೆ ಮತ್ತೊಮ್ಮೆ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಸರ್ಗೆ. Thank you, thank you so much. So yes.
And ಬಂದಿರೋ ನನ್ನ ಎಲ್ಲ ಮಾಧ್ಯಮದವರು, ನನ್ನ ಸ್ನೇಹಿತರು, ಸ್ವಲ್ಪ ತಡವಾಗಿದ್ರೆ ದಯವಿಟ್ಟು ಕ್ಷಮಿಸ್ರಪ್ಪ, ಯಾರು ಏನು ತಿಳ್ಕೋಬೇಡಿ, ಸ್ವಲ್ಪ ಎಲ್ಲೋ ಹೋಗ್ಬಿಟ್ಟು ಬರ್ಬೇಕಾಗಿತ್ತು. ಸೊ ಒಂದ್ ಹಾಡು ಹಾಡ್ಬಿಡ್ತೀನಿ, ಅದಾದ್ಮೇಲೆ ಪ್ರೆಸ್ ಮಾಧ್ಯಮದವ್ರ ಹತ್ರ ಮಾತಾಡ್ತೀನಿ, ಅದಾದ್ಮೇಲೆ ಕೇಕ್ ಕಟ್ ಮಾಡ್ಕೊಂಡು ನಾವೆಲ್ಲ ಸೇರ್ಕೊಳ್ಳೋಣ, ಓಕೆನಾ? ಹುಡುಗಿ ಕಣ್ಣು ಲೋಡೆಡ್ ಗನ್ನು, ಆಟಿಗೆ ಬುಲೆಟ್ಟು ಒನ್ ಬೈ ಒನ್, ಎದೆಯಾಡೋಲು ಆಗಿದೆ ಹೋಲು, ಆದ್ರೂ ಆದ್ರೂ ಆಗ್ತೈತೆ ತಾಳ ಕೇಳು, ಹುಡುಗರ ಆಟೆಗೂ ಹೆಲ್ಮೆಟ್ ಹಾಕೊಳ್ಳೋ ಆಪ್ಷನ್ ನೀಡು ದೇವರೇ. ಚಾಂದನಿ ರಾತ್ ಮೇ ಚೂರು ಕಣ್ಣೀರು ಸಾಲ ಮಾಡೋಣ, ಚಾಂದನಿ ಚೌಕ್ ಮೇ ಹಾಳ ದಿಲ್ಲನ್ನೇ ಸೇಲು ಮಾಡೋಣ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.